ಸ್ನೇಹಿತರೆ, welcome to Yatri episode. ಇವತ್ತಿನ ಈ ವಿಡಿಯೋದಲ್ಲಿ ಬೆಂಗಳೂರಿನಲ್ಲೇ ಇರುವ ಒಂದು ಅದ್ಭುತ ಶಕ್ತಿಪೀಠಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ಇಲ್ಲಿಗೆ ಬಂದರೆ ಸಕಲ ಕಷ್ಟಗಳು ಪರಿಹಾರವಾಗುತ್ತೆ, ಬಯಸಿದ್ದೆಲ್ಲವೂ ಈಡೇರುತ್ತೆ ಅನ್ನೋ ನಂಬಿಕೆ ಬಹಳ ಗಾಢವಾಗಿದೆ. ಇದು ಬರೀ ನಂಬಿಕೆ ಮಾತ್ರ ಅಲ್ಲ, ಇದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗಾದ್ರೆ ಯಾಕೆ ತಡ, ಬನ್ನಿ ಆ ಕ್ಷೇತ್ರಕ್ಕೆ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Yatri Episode ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ, ಮುಂದೆ ಹಾಕೋ ಎಲ್ಲ ವಿಡಿಯೋಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ. ಈಗ ಆ ಕ್ಷೇತ್ರಕ್ಕೆ ಹೋಗೋಣ. ಆವತ್ತು ಶುಕ್ರವಾರ ಬೆಳಗ್ಗೆಯೇ ಎದ್ದು ರೆಡಿಯಾಗಿ ಹೊರಟ ನಾವು ಸೀದಾ ನಮ್ಮ ಬೈಕನ್ನು ತಿರುಗಿಸಿದ್ದು ಹೊಸಕೋಟೆ ಕಡೆಗೆ. ಸ್ನೇಹಿತರೆ, ನಾನೀಗಾಗಲೇ ಹೇಳಿದ ಹಾಗೆ ನಾವಿಂದು ಹೋಗ್ತಿರೋದು ಶಕ್ತಿ ಕ್ಷೇತ್ರಕ್ಕೆ. ಹೀಗಾಗಿ ನಾವು ಶುಕ್ರವಾರವನ್ನೇ ಆಯ್ಕೆ ಮಾಡಿಕೊಂಡ್ವಿ. KR ಪುರದ ಮೂಲಕ ಹೊಸಕೋಟೆ ಕಡೆಗೆ ಹೊರಟ ನಾವು ಸುಮಾರು 10 ಕಿಲೋಮೀಟರ್ ಕ್ರಮಿಸಿ ಸೀದಾ ಬಂದು ನಿಂತಿದ್ದು ಈ ದೇವಾಲಯದ ಮುಂದೆ. ಹಾಗಾದ್ರೆ ಯಾವುದು ಈ ದೇಗುಲ, ಇಲ್ಲಿನ ಶಕ್ತಿಯಾದರೂ ಯಾವುದು, ಅಷ್ಟಕ್ಕೂ ಈ ಕ್ಷೇತ್ರದ ವಿಶೇಷತೆಯಾದರೂ ಏನು ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಶಕ್ತಿ ದೇವತೆ ಕಾಟೇರಮ್ಮ ತಾಯಿ. ಸ್ನೇಹಿತರೆ, ದರ್ಶನ್ ಅವರು ನಟಿಸಿರುವ ಇತ್ತೀಚೆಗೆ ತೆರೆ ಕಂಡ ಕಾಟೇರ ಚಿತ್ರದಲ್ಲೂ ತಾಯಿ ಕಾಟೇರಮ್ಮನ ಬಗ್ಗೆ ನಟ ದರ್ಶನ್ ಹೇಳಿದ್ದಾರೆ. ತಾಯಿ ಕಾಟೇರಿಯ ಶಕ್ತಿ ಎಂಥದ್ದು ಅಂತ ಕೊಂಡಾಡಿದ್ದಾರೆ. ಇನ್ನು ಹೊಸಕೋಟೆಯಲ್ಲಿ ನೆಲೆಸಿರುವ ಈ ತಾಯಿ ಇಲ್ಲಿಗೆ ಬಂದು ನೆಲೆಸಿದ ಕಥೆ ಬಹಳ ರೋಚಕವಾಗಿದೆ. ಅದೇನೆಂದ್ರೆ, ಸದ್ಯ ದೇವಾಲಯ ಇರುವ ಈ ಸ್ಥಳ ಈ ಹಿಂದೆ ಉಳುಮೆ ಮಾಡುವ ಭೂಮಿಯಾಗಿತ್ತು. 200 ವರ್ಷಗಳ ಹಿಂದೆ ಇಲ್ಲಿನ ಸ್ಥಳೀಯರೊಬ್ಬರು ಒಂದು ದಿನ ಉಳುಮೆ ಮಾಡುವಾಗ ಭೂಮಿಯಿಂದ ಈ ತಾಯಿ ಆವಿರ್ಭವಿಸಿದ್ಲು. ಹೀಗೆ ಗೋಚರಿಸಿದ ತಾಯಿಗೆ ಗ್ರಾಮಸ್ಥರೆಲ್ಲ ಸೇರಿ ಒಂದು ಪುಟ್ಟ ಗುಡಿಯನ್ನ ಕಟ್ಟಿಸಿದ್ರು. ಅಂದು ಕಟ್ಟಿಸಿದ ಗುಡಿ ಇಂದು ಜೀರ್ಣೋದ್ಧಾರಗೊಂಡು ಇಂದು ಮಹಾಕ್ಷೇತ್ರವಾಗಿದೆ.
ದೇವಸ್ಥಾನ ಸುಮಾರು ಒಂದು 200 ವರ್ಷದ ಇತಿಹಾಸ ಇದೆ. ಈ ದೇವಸ್ಥಾನ ಕಟ್ಟಿ ಸುಮಾರು ಒಂದು 6 ವರ್ಷ ಆಯಿತು. ಇಲ್ಲಿ ಈ ಅಮ್ಮನ ಕೆಂಪು ಕಲ್ಲಲ್ಲಿ ಈ ಅಮ್ಮನ ಉದ್ಭವ ಆಗಿ ಇಲ್ಲಿ ನೆಲೆಸಿರೋದು. ಈ ದೇವಸ್ಥಾನ ಈ ಹೊಲದಲ್ಲಿ ಸಿಕ್ಕಿರೋದಣ್ಣ. ಆ ತಾಯಿ ಅವರು ಈ ಯಜಮಾನರು ಉಳುಮೆ ಮಾಡುವಾಗ ಅವಾಗ ಸಿಕ್ಕಿರೋದಣ್ಣ.
ಹೀಗೆ ಅಂದು ಗೋಚರಿಸಿದ ತಾಯಿ ಭಕ್ತರಿಗಾಗಿ ನೆಲೆ ನಿಂತು ಅವರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸ್ತಿದ್ದಾಳೆ. ಸ್ನೇಹಿತರೆ, ಹೊಸಕೋಟೆಯ ಕಾಟೇರಮ್ಮ ತಾಯಿ ಎಂದಿಗೂ ಭಕ್ತರ ಕೈಬಿಟ್ಟಿಲ್ಲ ಅನ್ನೋ ಮಾತು ಬಹಳ ಫೇಮಸ್. ಅದಕ್ಕೆ ಸಾಕ್ಷಿ ಈ ದೇವಾಲಯಕ್ಕೆ ಬರುವ ಭಕ್ತರ ಸಂಖ್ಯೆ ಮತ್ತು ದೇವಾಲಯದ ಆವರಣದಲ್ಲಿ ಕಟ್ಟಿರುವ ಹರಕೆಕಾಯಿಗಳು. ತಾಯಿ ಅಂತ ಬೇಡಿ ಬರುವ ಪ್ರತಿಯೊಬ್ಬರಿಗೂ ಕೈ ಹಿಡಿದು ನಡೆಸುವ ಮಹಾಶಕ್ತಿ ದೇವತೆ ಈ ಕಾಟೇರಮ್ಮ ದೇವಿ. ತಮ್ಮ ಶಕ್ತಿಯ ಅನುಸಾರ ಹರಕೆಗಳನ್ನು ಕಟ್ಟಿಕೊಂಡು ತಮ್ಮ ಇಷ್ಟಾರ್ಥಗಳು ಈಡೇರಿದ ನಂತರ ಅದನ್ನು ತಾಯಿಗೆ ಸಮರ್ಪಿಸುವ ಭಕ್ತರು ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಸಿಗ್ತಾರೆ. ಮತ್ತು ಇಲ್ಲಿ ಹರಕೆ ಕಟ್ಕೊಂಡ್ರೆ ಅದು 100% ಫಲಿಸುತ್ತೆ ಅಂತ ಭಕ್ತರು ನಂಬಿದ್ದಾರೆ. ಇಲ್ಲಿ ಮತ್ತೊಂದು ವಿಶೇಷತೆ ಇದೆ ಸ್ನೇಹಿತರೆ. ಇಲ್ಲಿಗೆ ಬರುವ ಭಕ್ತರು ಕುರಿ ಕೋಳಿಗಳನ್ನು ತಾಯಿಗೆ ಬಲಿ ಕೊಟ್ಟು ಬಳಿಕ ಅದನ್ನು ಇಲ್ಲಿಯೇ ಅಡುಗೆ ಮಾಡಿ ತಿಂದು ದೇವಿಯ ಹರಕೆಗಳನ್ನು ತೀರಿಸ್ತಾರೆ. ಇಂದಿಗೂ ಸಹಸ್ರಾರು ಸಂಖ್ಯೆಯ ಭಕ್ತರು ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರಗಳಂದು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ.
ಈ ದೇವಸ್ಥಾನ ಪ್ರತಿ ಭೀಮನ ಅಮಾವಾಸ್ಯೆ ದಿನ ಒಳಗಡೆ ಅಮ್ಮನ ಪಾದಗಳು ಮುಟ್ಟಕ್ಕೆ ಬಿಡ್ತಾರೆ. ಆಮೇಲೆ ಬಂದು ಇವಾಗ ನೀವು ನಿಮ್ಮ ಸಂಸಾರ, ನಿಮ್ಗೆ ಯಾರನ್ನ ಏನೋ ತೊಂದರೆ ಕೊಡ್ತಾ ಇದ್ರೆ ಬೀಗ ಹಾಕಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಮಕ್ಕಳ ಫಲ ಅಂದರೆ ತೊಟ್ಲು ಕಟ್ತಾರೆ. ಮತ್ತು ಇನ್ನು ಬೇರೆ ಹರಕೆ ಅಂದರೆ ಕಾಯಿ ಕಟ್ಟಿ ಹರಕೆ ಮಾಡ್ಕೊಂಡು ಹೋಗ್ತಾರಣ್ಣ. ಕಾಯಿ ಕಟ್ಟಿ ಹರಕೆ ಮಾಡ್ಕೊಂಡೋಗಿ 9 ವಾರ ಬಂದು ಪೂಜೆ ಮಾಡ್ತಾರೆ. ಒಂದಿನ ಸ್ವಲ್ಪ ಅನ್ನನೂ ಮೊಸರು ತಗೊಂಬಂದು ಎಡೆ ಹಾಕಿ ಅಮ್ಮನ ತಣ್ಣಗ ಪೂಜೆ ಮಾಡ್ಕೊಂತಾರೆ. ಆ ಎಡೆ ಎಷ್ಟು ತಣ್ಣಗ ಇರ್ತೈತೋ ನಿಮ್ಮ ಸಂಸಾರನ ಅಷ್ಟು ತಣ್ಣಗ ಕಾಪಾಡ್ಕೊಂಬರ್ತಾರಣ್ಣ ತಾಯಿ.
ಸ್ನೇಹಿತರೆ, ಹಳೆಯ ದೇವಾಲಯ ಇಂದು ಜೀರ್ಣೋದ್ಧಾರಗೊಂಡು ಬಹಳ ಸೊಗಸಾಗಿ ನಿರ್ಮಾಣವಾಗಿದೆ. ಹೊಸಕೋಟೆಯ ಮುಖ್ಯ ರಸ್ತೆಯಲ್ಲಿರುವ ಈ ದೇವಾಲಯ ತುಂಬಾ ಜನಕ್ಕೆ ಪರಿಚಯ. ಹೊಸಕೋಟೆಯಲ್ಲಿ ಸುಮಾರು 3 ಕಾಟೇರಮ್ಮನ ದೇವಾಲಯವಿದ್ದು ಆ ಮೂರರ ಪೈಕಿ ಈ ದೇವಾಲಯ ಬಹಳ ಪವರ್ಫುಲ್ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿಗೆ ಹೋಗೋದು ಹೇಗೆ, ಇದರ ಅಡ್ರೆಸ್ ಏನು ಅಂತ ಈಗ ಹೇಳ್ತೀನಿ ನೋಡಿ. ಶ್ರೀ ಕಾಟೇರಮ್ಮ ದೇವಾಲಯ, Upparahalli, Sulibele main road, Kasaba Hobli, Hosakote, Bengaluru ಗ್ರಾಮಾಂತರ. ಇನ್ನು ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಸ್ನೇಹಿತರೆ, ನೀವು ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಾಯಿಯನ್ನ ದರ್ಶನ ಮಾಡೋದರ ಜೊತೆಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಥಳದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Take care.